ಕನ್ನಡ ಸಾಹಿತ್ಯ ಪರಿಷತ್ತು ವತಿಯಿಂದ ಮತದಾನ ಜಾಗೃತಿ ಅಂಗವಾಗಿ ವಿಶೇಷವಾಗಿ ಕವಿಗೋಷ್ಠಿ ಆಯೋಜಿಸಲಾಗಿತ್ತು.
ಮತ್ತು ಮುಕ್ತ, ನ್ಯಾಯಸಮ್ಮತ ಮತ್ತು ಶಾಂತಿಯುತ ಚುನಾವಣೆಗಳ ಘನತೆಯನ್ನು ಎತ್ತಿ ಹಿಡಿಯುತ್ತೇವೆಂದು ಮತ್ತು ಪ್ರತಿಯೊಂದು ಚುನಾವಣೆಯಲ್ಲಿ ನಿರ್ಭೀತರಾಗಿ ಮತ್ತು ಧರ್ಮ, ಜನಾಂಗ, ಜಾತಿ.
Sindhanuru ನಗರಸಭೆ ಹಾಗೂ ತಾಲೂಕು ಆಡಳಿತ ಮತ್ತು ಕನ್ನಡ ಸಾಹಿತ್ಯ ಪರಿಷತ್ ತಾಲೂಕು ಘಟಕದ ವತಿಯಿಂದ ಮತದಾನ ಜಾಗೃತಿ ಅಭಿಯಾನದ ಹಿನ್ನೆಲೆಯಲ್ಲಿ ಮತದಾನದ ಮಹತ್ವ ಕುರಿತು ಕವಿಗೋಷ್ಠಿ ನಡೆಸಲಾಯಿತು. ಈ ವೇಳೆ ಭಾಗವಹಿಸಿದ್ದ ಹಲವು ಕವಿಗಳು ತಮ್ಮ ಕವಿತೆಗಳ ಮೂಲಕ ಮತದಾನ ಜಾಗೃತಿ ಮೂಡಿಸಿದರು.
ಕರುನಾಡು ಸ್ವರ್ಗದ ಸೀಮೆ, ಕಾವೇರಿ ಹುಟ್ಟಿದ ನಾಡು, ಕಲ್ಲಲ್ಲಿ ಕಲೆಯನ್ನು ಕಂಡ ಬೇಲೂರ ಶಿಲ್ಪದ ಬೀಡು, ಬಸವೇಶ್ವರನ ಪಂಪರ ಕವಿವಾಣಿಯ ಈ ನಾಡು, ಇದೇ ನಾಡು ಇದೇ ಭಾಷೆ ಎಂದೆಂದು ನನ್ನದಾಗಿರಲಿ.
ನಿಮ್ಮ ಕವನಗಳ ಮೂಲಕ ನಾಡಿನ ಜನರಲ್ಲಿ ಮತದಾನದ ಜಾಗೃತಿಯನ್ನು ಮಾಡ್ತಾ ಇದ್ದೀರಿ. ಈಗಂತೂ ಸೋಷಿಯಲ್ ಮೀಡಿಯಾ ತುಂಬಾ ತುಂಬಾನೇ ಫಾಸ್ಟ್ ಇದೆ. ಪ್ರತಿಯೊಬ್ಬರು ಕೂಡ ಪ್ರತಿಯೊಂದು ಸಂದರ್ಭದಲ್ಲಿ ಕೂಡ ನೋಡ್ಲಿಕ್ಕೆ ಅವಕಾಶ ಇದೆ. ನಿಮ್ಮೆಲ್ಲ ಕವನಗಳು ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲ ಹರಿದಾಡಲಿ, ಮತದಾನದ ಜಾಗೃತಿಯನ್ನು ಉಂಟು ಮಾಡಲಿ. ಪ್ರತಿಯೊಬ್ಬರು ನಾವು ಯಾಕೆ ಮತ ಹಾಕಬೇಕು ಅನ್ನುವಂತ ಒಂದು ಜಾಗೃತಿ ಅವರ ಹೃದಯದಲ್ಲಿ ಬಂತು ಅಂದ್ರೆ, ಅವರ ಮನಸ್ಸಿನಲ್ಲಿ ಬಂತು ಅಂದ್ರೆ, ನಾನು ವೋಟ್ ಹಾಕ್ತೀನಿ ಅಂತ ಅವರಿಗೆ ಒಂದು ಸಲ ಅವ್ರ ಮೈಂಡ್ ಅಲ್ಲಿ ಫಿಕ್ಸ್ ಆದ್ರು ಅಂದ್ರೆ, ಅವರು ಈ ದೇಶದಲ್ಲಿ ಇರ್ಲಿ, ಬೇರೆ ದೇಶದಲ್ಲಿ ಇರ್ಲಿ, ಈ ತಾಲೂಕಲ್ಲಿ ಇರ್ಲಿ, ಬೇರೆ ತಾಲೂಕಲ್ಲಿ ಎಲ್ಲೇ ಇದ್ರೂ ಕೂಡ ಬರ್ತಾರೆ. ನಮ್ಮ ಸಂಭ್ರಮದ ಕನ್ನಡ ಶಾಲೆಗಳಲ್ಲಿರ್ತಕ್ಕಂಥ ಪೋಲಿಂಗ್ ಸ್ಟೇಷನ್ಸ್ ಗಳಿಗೆ ಆಗಮಿಸ್ತಾರೆ. ಬಂದು ಖಂಡಿತ ಅವರು ಮತ ಮಾಡ್ತಾರೆ, ವೋಟ್ ಹಾಕ್ತಾರೆ. ಆ ವೋಟ್ ಹಾಕುವಂತ ಒಂದು ಪವಿತ್ರವಾಗಿರ್ತಕ್ಕಂಥ ಕಾರ್ಯವನ್ನ ನಾವೆಲ್ಲರೂ ಸಂಭ್ರಮದಿಂದ ಆಚರಿಸೋಣ. ಕವಿಗಳಾಗಿ, ಜವಾಬ್ದಾರಿತರಾಗಿರ್ತಕ್ಕಂಥ ನಾಗರಿಕರಾಗಿ, ಪ್ರಜಾಪ್ರಭುತ್ವ ರಾಷ್ಟ್ರದ ಹೆಮ್ಮೆಯ ಪ್ರಜೆಗಳಾಗಿ ಇದನ್ನ ಮಾಡುವುದು ನಮ್ಮೆಲ್ಲರ ಒಂದು ಆದ್ಯ ಕರ್ತವ್ಯ. ಯಾಕಂದ್ರೆ ನಾವು ಏನಾದ್ರೂ ಬದಲಾವಣೆಯನ್ನ ಬಯಸ್ತೀವಿ ಅಂತಂದ್ರೆ, ಈ ದೇಶದಲ್ಲಿ ಏನಾದ್ರೂ ಪ್ರಗತಿಯನ್ನ ಆಶಿಸ್ತೀವಿ ಅಂದ್ರೆ, ಈ ದೇಶದಲ್ಲಿ ಏನಾದ್ರೂ ಒಳ್ಳೇದಾಗ್ಲಿ ಅಂತೇಳಿ ನಾವು ಅನ್ಕೋತೀವಿ ಅಂದ್ರೆ, ನಮ್ಮ ಮತ ನಮ್ಮ ಹಕ್ಕು ಅಷ್ಟೇ ಅಲ್ಲ, ಅದು ನಮ್ಮ ಕರ್ತವ್ಯವೂ ಕೂಡ ಹೌದು. ಆದ್ದರಿಂದ ಆ ಕರ್ತವ್ಯವನ್ನ ನಾವು ಕಟ್ಟುನಿಟ್ಟಾಗಿ ಚಾಚು ತಪ್ಪದೆ ಅದನ್ನ ಪವಿತ್ರವಾಗಿರ್ತಕ್ಕಂಥ ಕಾರ್ಯ ಅಂತ ತಿಳ್ಕೊಂಡು ಮಾಡಿದ್ದೇ ಆದ್ರೆ ಈ ಪ್ರಜಾಪ್ರಭುತ್ವದ ಹಬ್ಬ ಸಕ್ಸಸ್ ಆಗ್ತದೆ. ಈಗಾಗಲೇ 63%ಗೆ ಕಳೆದ ಒಂದು ಲೋಕಸಭಾ ಚುನಾವಣೆಗೆ ನಮ್ಮ ರೆಕಾರ್ಡ್ ಇದೆ. ಫಸ್ಟ್ ಕ್ಲಾಸ್ ಸ್ಟೂಡೆಂಟ್ಸ್ ಅಂತ ನಾವು ಇದೀವಿ. ಬಟ್ ಈ ಸಲ ಡಿಸ್ಟಿಂಕ್ಷನ್ ಆಗಬೇಕು. ಅಬೌವ್ 80, 80ಕ್ಕಿಂತ ಜಾಸ್ತಿ ಮತದಾನ ಆಯ್ತು ಅಂದ್ರೆ Sindhanuru ನಮ್ಮ ಒಂದು ವಿಧಾನಸಭಾ ಕ್ಷೇತ್ರದ, ಅಂದ್ರೆ ಈ ಎಸಿಯಲ್ಲಿ ನಮ್ಮ MP ಕಾನ್ಸ್ಟಿಟ್ಯೂನ್ಸಿಗೆ ಸಂಬಂಧಪಟ್ಟಂತೆ ಅಬೌವ್ 80 ಅಂದ್ರೆ 80%ಕ್ಕಿಂತ ಜಾಸ್ತಿ ನಾವು ಹೋದ್ವಿ ಅಂದ್ರೆ ನಾವು ನಿಜವಾಗಿಯೂ ಒಂದು ಅತ್ಯುತ್ತಮವಾಗಿರ್ತಕ್ಕಂಥ ಸಾಧನೆ ಮಾಡೋಕೆ ಅವಕಾಶ ಇದೆ.
ಕವಿಗೋಷ್ಠಿ ಕನ್ನಡ ಸಾಹಿತ್ಯ ಪರಿಷತ್ತಿನ ಕನಸಿನ ಕೂಸು ಇದು. ಪ್ರತಿ ತಿಂಗಳು ದಾರ್ಶನಿಕರ ಕವಿಗೋಷ್ಠಿಯನ್ನು ಆಚರಿಸ್ತಾ ಬಂದಿದ್ದಾರೆ. ಆಯಾ ತಿಂಗಳ ಯಾರು ವಿಶೇಷ ಇರುತ್ತೆ ಅವರನ್ನ ಅವರ ಕುರಿತಾಗಿ ಒಂದು ಕವಿಗೋಷ್ಠಿ ಮಾಡ್ತಾ ಬಂದಿದ್ದಾರೆ. ಇವತ್ತು ಅಂದ್ರೆ ಏಪ್ರಿಲ್ ತಿಂಗಳಲ್ಲಿ 2024ರಲ್ಲಿ ಅದು ರಜತ ಮಹೋತ್ಸವವನ್ನು ಆಚರಿಸುತ್ತಿರುವಂತಹ ಈ ಸಂದರ್ಭದಲ್ಲಿ ಚುನಾವಣೆಯ ಪರ್ವ ದೇಶದ ಗರ್ವ ಎಂಬ ಘೋಷವಾಕ್ಯದೊಂದಿಗೆ 2024ರ ಸಾರ್ವತ್ರಿಕ ಲೋಕಸಭಾ ಚುನಾವಣೆ ಇರುವಂತಹ ಈ ಕಾಲಘಟ್ಟದಲ್ಲಿ ಇದನ್ನು ಮಾಡ್ತಾ ಇರೋದು ತುಂಬಾ ಖುಷಿಯ ಸಂಗತಿ. ತಮಗೆಲ್ಲ ಒಂದು ತಿಳಿದಿರಲಿ, Sindhanuru ಮತಕ್ಷೇತ್ರದಲ್ಲಿ 2019ರಲ್ಲಿ 63% ವೋಟ್ ಆಗಿದೆ. ಆಗ್ಲೇ ಅವ್ರು ಹೇಳುವಾಗ ಹೇಳಿದ್ರು, ಇಡೀ ದೇಶದ 67% ಅಂದ್ರೆ ದೇಶದ ಅವರೇಜ್ಗಿಂತ ನಾವು ಕಡಿಮೆ ಹಾಕಿದೀವಿ ಅಂತ ಅರ್ಥ. ಅದ್ರ ವೋಟಿಂಗ್ ಬರೀ ಕೇವಲ 63.1% ವೋಟನ್ನು ಮಾಡಿದೀವಿ. ದಯವಿಟ್ಟು ಈ ಸಲ ವಿಶೇಷವಾಗಿ ಎಲ್ಲ ಮಾಧ್ಯಮ ಸ್ನೇಹಿತರಲ್ಲಿ, ಪತ್ರಿಕಾ, ಪ್ರಿಂಟ್ ಮೀಡಿಯಾ ಆರ್ ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲಿ ನಿಮ್ಮ ಮುಖಾಂತರ Sindhanuru ತಾಲೂಕಿನ 2,45,000 ವೋಟರ್ಸ್ಗಳಲ್ಲಿ ವಿನಂತಿ ಮಾಡ್ಕೊಳ್ಳೋದೇನೆಂದ್ರೆ, ಅಟ್ಲೀಸ್ಟ್ 80% ಮತದಾನವನ್ನ ಮಾಡಿದ್ರೆ ಒಬ್ಬರು ಸಮರ್ಥ ಅಭ್ಯರ್ಥಿ ನಮ್ಮನ್ನ ರೆಪ್ರೆಸೆಂಟ್ ಮಾಡ್ಲಿಕ್ಕೆ ಕೇಂದ್ರ ಸರ್ಕಾರದಲ್ಲಿ ಕುಂತಿರ್ತಾರೆ. ಸೊ ಆದ್ದರಿಂದ ದಯವಿಟ್ಟು ಎಲ್ಲರೂ 80% ಪ್ರತಿಶತ ವೋಟ್ ಆಗುವಂಗೆ ನೀವು ಅದನ್ನ ಜನರಿಗೆ ತಲುಪಿಸ್ತಕ್ಕಂಥ ಕಾರ್ಯವನ್ನ ಮಾಡಿ ಅಂತಕ್ಕಂಥದನ್ನ ಈ ವೇದಿಕೆ ಮುಖಾಂತರ ನಾನು ಕೇಳ್ಕೊತೀನಿ. ಅದ್ರ ಜೊತೆಗೆ ವಿಶೇಷವಾಗಿ ಕನ್ನಡ ಸಾಹಿತ್ಯ ಪರಿಷತ್ನವರು ಅನೇಕ ಕವಿಗಳು ಬಂದಿದ್ದಾರೆ. ಇಲ್ಲಿ ಸ್ವಲ್ಪ ಜನ ಕೂಡ್ಲಿಗಿಯಿಂದ ಬಂದಿದ್ದಾರೆ ಅಂತ ಹೇಳಿದ್ರು, ಲಿಂಗಸೂರಿಂದ ಬಂದಿದ್ದಾರೆ, ಬೇರೆ ಬೇರೆ ಊರುಗಳಿಂದ ಬಂದಿದ್ದಾರೆ. ಸೊ ಇದು ಏನ್ ತೋರ್ಸತ್ತಂದ್ರೆ ಕನ್ನಡದ ಮೇಲೆ ನಿಮಗಿರುವ ಪ್ರೀತಿ, ಕನ್ನಡದ ಭಾಷೆ, ಕನ್ನಡ ಸಾಹಿತ್ಯ, ಪರಂಪರೆ, ಆ ಸಂಸ್ಕೃತಿಯ ಹಿನ್ನೆಲೆಗೆ ನೀವು ತೋರಿದಂತಹ ಗೌರವವನ್ನ ಇದು ತೋರ್ಸತ್ತೆ. ಈಗಿನ ಪೀಳಿಗೆಯಲ್ಲಿ, ಈಗಿನ ಯುವ ಜನತೆ ಆಗಿರ್ಬೋದು ಅಥವಾ ಈಗಿನ ಸಾಮಾನ್ಯ ಎಲ್ಲರೂ ಏನಾಗ್ತಿದೆ ಅಂದ್ರೆ ಕನ್ನಡ ಭಾಷೆ, ಕನ್ನಡ ಶ್ರೀಮಂತ ಸಂಸ್ಕೃತಿ ಅದರ ಕುರಿತ ಪರಿವೇ ಇಲ್ಲದೆ ಇರುವಂತ ರೀತಿಯಲ್ಲಿ ಈಗಿನ ಒಂದು ಜಗತ್ತು ಸಾಗ್ತಾ ಇರೋದು ಬಹಳ ವಿಷಾದನೀಯ. ಆದ್ರಿಂದ ತಾವೆಲ್ಲರೂ ಏನು ಈ ಜನರೇಷನ್ಗೆ, ನಿಮ್ಮ ಮಕ್ಕಳಿಗೆ ಅಥವಾ ನಿಮ್ಮ ಸ್ನೇಹಿತರಿಗೆ ಒಂದು ತಿಳಿಸ್ಬೇಕು, ಕನ್ನಡ ಭಾಷೆ ಬಹಳ ಶ್ರೀಮಂತವಾದಂತಹ ಭಾಷೆ. ಅದಕ್ಕೆ ಪಂಪ ಕವಿ ಸುಮ್ಮನೆ ಹೇಳಿಲ್ಲ, ಆರಂಕುಶ ವಿಟ್ಟಡಂ ನೆನೆಯುವುದನ್ನ ಮನಂ ಬನವಾಸಿ ದೇಶಮಂ, ಮೇನ ಕೋಗಿಲೆಯಾಗಿ ಮರಿದುಂಬಿಯಾಗಿ ಪುಟ್ಟುವುದು ನಂದನದೋಳ್ ಬನವಾಸಿ ದೇಶದೋಳ್ ಅಂತ ಕನ್ನಡ ನಾಡನ್ನು ನಂದನವನದಂತಿರುವ ಕನ್ನಡ ನಾಡಲ್ಲಿ ಮನುಷ್ಯ ಆಗ್ಲಿಕ್ಕೂ ಪರವಾಗಿಲ್ಲ, ಅಟ್ಲೀಸ್ಟ್ ಕೋಗಿಲೆಯಾಗಾದ್ರೂ ಈ ನಂದನವನದಲ್ಲಿ ಹುಟ್ಟುತ್ತೀನಿ ಅಂತ ಹೇಳಿದ್ದ ಯಾರು? ಪಂಪ. ಸೊ ಪಂಪನ ವಿಕ್ರಮಾರ್ಜುನ ವಿಜಯ ಓದಿಸ್ರಿ, ರನ್ನನ ಗದಾಯುದ್ಧ ಓದಿಸ್ರಿ, ಜನ್ನನ ಯಶೋಧರ ಚರಿತ್ರೆ ಓದಿಸ್ರಿ.
ರತ್ನನ್ ಪದಗಳನ್ನು ಕಲಿಸ್ರಿ, ಸರ್ವಜ್ಞನ ತ್ರಿಪದಿಗೆ ಓದಿಸ್ರಿ, ಬಸವಣ್ಣ ಅಕ್ಕಮಹಾದೇವಿಯವರ ವಚನಗಳನ್ನು ಓದಿಸಿ. ಅಷ್ಟೇ ಯಾಕೆ, ಇತ್ತೀಚೆಗೆ ಬಂದಂಥ ಕುವೆಂಪು, ಬೇಂದ್ರೆ, ಕಾರಂತ್, ಕಾರ್ನಾಡ್, ಕಂಬಾರ್ ಅವರ ಸಾಹಿತ್ಯವನ್ನು ಓದಿಸ್ರಿ. ಇವೆಲ್ಲವನ್ನ ಓದಿಸಿದ್ರೆ ಏನಾಗುತ್ತೆ? ಮನಸ್ಸಿನ ವಿಕಾಸ ಆಗತ್ತೆ. ಆ ಮಗು ಬಹಳ ಸಂಪನ್ನವಾಗಿ ಬೆಳೆಯುತ್ತೆ. ಬೆಳೀತಾ ಬೆಳೀತಾ ಒಳ್ಳೆ ಯುವಕ ಆಗ್ತಾನೆ. ಒಳ್ಳೆ ಯುವಕ ಆದ್ಮೇಲೆ ಅವನಿಗೆ ಸಮಾಜದ ಒಂದು ಭಾಗ ಅಂತ ಅರಿವಾಗತ್ತೆ. ಸಾಹಿತ್ಯ ಓದೋದ್ರಿಂದ ಏನಾಗುತ್ತೆ? ಮನಸ್ಸು ಬಹಳ ವಿಕಸಿತ ಇರುತ್ತೆ ಅಂಡ್ ಪ್ರಸನ್ನವಾಗಿರುತ್ತೆ ಮತ್ತು ಬಹಳ ಇನ್ಫಾರ್ಮ್ಡ್ ಡಿಸಿಷನ್ ಮಾಡುವಂತಹ ಶಕ್ತಿ ಆ ಯುವಕ ಯುವತಿಯಲ್ಲಿ ಬೆಳೆಯುತ್ತೆ. ಆದ್ದರಿಂದ ಏನಾಗುತ್ತೆ? ಮುಂದೆ ಸಮಾಜದ ಒಂದು ಭಾಗ ಅಂತ ಭಾವಿಸ್ಕೊಂಡು ನೆಕ್ಸ್ಟ್ ಅಗೇನ್ ಅದು ಎಲ್ಲಿ ಬರುತ್ತೆ? ನಮ್ಮನ್ನ ಆಯ್ಕೆ ಮಾಡುವಂತವ್ರು, ನಮ್ಮನ್ನ ಆಳುವವರು ಯಾರು ಇರಬೇಕು ಅನ್ನುವಂತ ಆಯ್ಕೆ ಮಾಡುವ ವಿಷಯ ಬಂದಾಗೂ ಸಹ ಪ್ರಜ್ಞಾವಂತರಾಗಿ ಆತ ವೋಟ್ ಮಾಡ್ತಾನೆ. ಅದೆಲ್ಲ ಎಲ್ಲಿಂದ ಸಾಧ್ಯ ಆಗತ್ತೆ? ನೀವು ಮಗು ಇದ್ದಾಗಿಂದನೇ ಆ ವ್ಯಕ್ತಿ, ಆ ಒಬ್ಬ ಹೆಣ್ಣು ಮಗು ಆಗಿರ್ಬೋದು ಅಥವಾ ಗಂಡು ಮಗುವಿನ ಒಂದು ಸಮಗ್ರ ವಿಕಾಸದ ಕುರಿತು ನೀವು ಕಾಳಜಿ ವಹಿಸಿದಾಗ ಪೇರೆಂಟ್ಸ್ ಆಗಿ ಅಥವಾ ಫ್ರೆಂಡ್ಸ್, ಕಲೀಗ್ಸ್ಗಳಿಗೆ ಹೇಳುವ ಮುಖಾಂತರ. ಸೊ ಆದ್ದರಿಂದ ದಯವಿಟ್ಟು ಈ ರೀತಿಯ ಕಾರ್ಯಕ್ರಮಗಳು ಹೆಚ್ಚು ಹೆಚ್ಚು ನಡೀಲಿ. ನಮ್ಮ ಕನ್ನಡ ನಾಡು ಇಡೀ ದೇಶದಲ್ಲಿ ಅತಿ ಹೆಚ್ಚು ವೋಟರ್ ಪರ್ಸೆಂಟೇಜ್ ಟರ್ನ್ಔಟ್ ಅನ್ನು ಕೊಡುವಂಗಾಗಿ, ವಿಶೇಷವಾಗಿ Sindhanurನಿಂದ ಈ ಸಲ 80% ನಾವು ವೋಟರ್ ಟರ್ನ್ಔಟ್ ಅನ್ನು ಕೊಡ್ತೀವಿ ಅಂತಕ್ಕಂಥ ಪ್ರತಿಜ್ಞೆಯನ್ನ ಮಾಡ್ತಾ, ಎಲ್ಲ ಕವಿಗಳು ಸಹ ಮತದಾನ ಕುರಿತು ಏನೇನ್ ಮಾಡಿರ್ತೀರಿ, ಅಟ್ಲೀಸ್ಟ್ ಒಂದು ಟಾಪ್ 5 ಯಾರು ಬರ್ತಾರೆ ಆ ಕವನಗಳನ್ನು ನಮ್ಗೆ ಕೊಟ್ರೆ ನಾವು ಸಹ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾದು ಪ್ರತಿ ತಿಂಗಳ ಒಂದು ಮಂತ್ಲಿ ಮ್ಯಾಗಝಿನ್ ಬರುತ್ತೆ, ಅಲ್ಲಿ ಪ್ರಕಟ ಮಾಡುವಂತಹ ಹೆಚ್ಚಿನ ವೋಟರ್ ಪಾರ್ಟಿಸಿಪೇಷನ್ ಮಾಡಿಸ್ಕೊಳ್ಳಿಕ್ಕೆ ಮಾಡಿರುವಂತಹ ಒಂದು ಕ್ರಮ ಅಂತ 5 ಬೂತ್ ಮಾಡಿದೀವಿ. ಸಿಟಿಯಲ್ಲಿ 3 ಇದಾವೆ, ಹಳ್ಳಿಯಲ್ಲಿ 2 ಇದಾವೆ. ಒಂದು ಯೂತ್ ಫ್ರೆಂಡ್ಲಿ ಬೂತ್ ಅಂದ್ರೆ ಯುವ ಮತದಾರರ ಒಂದು ಬೂತ್ ಮಾಡಿದೀವಿ. PWD physically challenge ಆಗಿರ್ತಾರೆ, ವಿಶೇಷ ವಿಕಲಚೇತನರ ಮತದಾನ ಕೇಂದ್ರ ಅಂತ ಮಾಡಿದೀವಿ. ಒಂದು ಎಥ್ನಿಕ್ ಬೂತ್ ಅಂತ ಮಾಡಿದೀವಿ. ಎಥ್ನಿಕ್ ಬೂತ್ ಅಂದ್ರೆ ವಿಶೇಷ ಸಾಂಪ್ರದಾಯಿಕ ಉಡುಗೆಯಲ್ಲಿ ಅವರು ಮತದಾರರನ್ನ ಸ್ವಾಗತ ಮಾಡ್ತಿರ್ತಾರೆ. ಒಂದು ಮಾಡೆಲ್ ಬೂತ್ ಅಂತ ಮಾಡಿದೀವಿ, ಅಂದ್ರೆ ಮಾದರಿ ಮತಗಟ್ಟೆ ಮಾಡಿದೀವಿ. ಇನ್ನೊಂದು ಇಲ್ಲೇ ನಗರಸಭೆಯ ಸಮುದಾಯ ಕೇಂದ್ರ ಇದೆ ಅಲ್ಲ, ಅಲ್ಲಿ ಅದನ್ನ ಥೀಮ್ ಬೇಸ್ಡ್ ಬೂತ್ ಅಂತ ಮಾಡಿದೀವಿ. ಅಂದ್ರೆ ಸೇವ್ ವಾಟರ್ ಸೇವ್ ಡೆಮೋಕ್ರಸಿ, ಜಲ ಜಾಗೃತಿ ಕುರಿತು ಅದರ ಮುಖಾಂತರ ಪ್ರಜಾಪ್ರಭುತ್ವ ಗಟ್ಟಿಗೊಳಿಸುವ ಕುರಿತು ಒಂದು ಥೀಮ್ ಇಟ್ಕೊಂಡು ಮಾಡಿದೀವಿ. ಇವೆಲ್ಲ ಸರ್ಕಸ್ಗಳನ್ನು ನಾವು ಯಾಕೆ ಮಾಡ್ತೀವಿ? ಹೆಚ್ಚಿಗೆ ವೋಟ್ ಬರಲಿ, ಹೆಚ್ಚಿಗೆ ವೋಟ್ ಬಂದ್ರೆ ಒಬ್ಬ ಸಮರ್ಥ ಕ್ಯಾಂಡಿಡೇಟ್ ಆಯ್ಕೆ ಆಗ್ತಾನೆ. ಸಮರ್ಥ ಕ್ಯಾಂಡಿಡೇಟ್ ಆದ್ರೆ ಸಮರ್ಥ ದೇಶ ಮುನ್ನಡೆಯುತ್ತೆ. ಸೊ ಆದ್ದರಿಂದ ಸದೃಢ, ಸಶಕ್ತ, ಸಮರ್ಥ, ಸದೃಢ ಭಾರತಕ್ಕಾಗಿ ಕಡ್ಡಾಯವಾಗಿ ಮೇ 7 ವೋಟ್ ಮಾಡಿ. Thank you so much.
Sindhanuriನ ಕನ್ನಡ ತಾಲೂಕ ಸಾಹಿತ್ಯ ಪರಿಷತ್ ಏನಿದೆಯಲ್ಲ, ಅದು ಯಾವಾಗಲೂ ಸೃಜನಶೀಲತೆಯಿಂದ ಕೂಡಿರ್ತದೆ. ಯಾಕಂದ್ರೆ ಪ್ರತಿಯೊಂದು ಯಾವ್ದಾದ್ರು ಒಂದು ಜಯಂತಿ ಬಂತಂದ್ರೆ ಆ ಜಯಂತಿಯಲ್ಲಿರ್ತಕ್ಕಂಥ ದಾರ್ಶನಿಕರ ನಾವು ಮಹತ್ವವನ್ನ ತೆಗೆದುಕೊಂಡು ನಾವು ಪ್ರತಿ ತಿಂಗಳೂ ಈ ಕನ್ನಡ ಸಾಹಿತ್ಯ ಪರಿಷತ್ತಿನ ವತಿಯಿಂದ ಒಂದೊಂದು ಕವಿಗೋಷ್ಠಿಯನ್ನ ಮಾಡ್ತಾ ಇದ್ವಿ. ವಿಶೇಷವಾಗಿ ಇವತ್ತು ಕವಿಗೋಷ್ಠಿ ಮಾಡ್ತಾ ಇದ್ದೀವಿ. ಪಪ್ಪಾಯಿ ಸಾಲ್ಮಠ್ ಸರ್ ನನಗೆ ರಿಕ್ವೆಸ್ಟ್ ಮಾಡಿದ್ರು, ಆಯ್ತು ಅಂತ ಹೇಳಿ ನಾವು ಆರ್ಗನೈಸ್ ಮಾಡಿದ್ವಿ. ಹಂಗಾಗಿ ಇವತ್ತೆಲ್ಲ ಬೇರೆ ಬೇರೆ ಎಲ್ಲ ನೋಡಿ, ಎಲ್ಲೆಲ್ಲಿ ಟೀಚರ್ಸ್ ಎಲ್ಲ ಪಾಪ 4 ಗಂಟೆಗೆ 5 ಗಂಟೆಗೆಲ್ಲ ಬಸ್ ಹಿಡಿದು ಬಂದು ಇಲ್ಲಿಗೆ ಬಂದು ಕವನ ವಾಚನ ಮಾಡ್ತಾರಂದ್ರೆ that is the ಅಂದ್ರೆ ಅದರ ಶಕ್ತಿ ಮತ್ತು ಅದರ ಏನಂತಾರೆ ದಮ್, ನಮ್ಮ ಕನ್ನಡದಲ್ಲಿರ್ತಕ್ಕಂಥ ಒಂದು ತಾಕತ್ತು ಅದು. ಆ ಒಂದು ನಾನು ಅಲ್ಲಿಗೆ ಬಂದು ನಾನು ನನ್ನ ಕನ್ನಡತ್ವವನ್ನು ಹೇಳ್ಕೊಳ್ತೇನೆ ಅಂತ. ವಿಶೇಷವಾಗಿ ನಾವು ಈ ಸಂದರ್ಭದಲ್ಲಿ ಪ್ರತಿಯೊಬ್ಬ ಕವಿಗಳು ಮಾತಾಡಕ್ಕೆ ಹೆದರ್ತಾರೆ. ಯಾಕಂದ್ರೆ ಏನಾದ್ರೂ ಈ ಮಾತಾಡ್ಬಿಟ್ರೆ ಯಾವ ಪಕ್ಷದವ್ರು ಏನ್ ಅನ್ಕೊಳ್ತಾರೋ, ಯಾರ ವಿರುದ್ಧ ಇದೀವೋ ಯಾರ ಪರ ಇದೀವೋ ನಮಗೆ.
ಹಲೋ, ಗೊತ್ತಾಗೋಲ್ದು. ಅಂದ್ರೆ ಯಾವಾಗ್ಲೂ ನಾವು ಮಾತಾಡ್ಬೇಕಾದಾಗ ಬಹಳ ಯೋಚನೆ ಮಾಡಿ ಮಾತಾಡ್ಬೇಕಾಗತ್ತೆ. ಬಟ್ ಒಬ್ಬ ಕವಿಗೆ ಮಡಿ ಇರೋದಿಲ್ಲ, ನಿಜ ಹೇಳ್ತೇನೆ, ಕವಿಗೆ ಮಡಿ ಇರೋದಿಲ್ಲ. ಮಡಿವಂತಿಕೆಯನ್ನ ಇಟ್ಕೊಂಡು ಅವ ಕವಿ ಆಗ್ತೇನೆ ಅಂದ್ರೆ ಅದು ಅಸಾಧ್ಯವಾಗಿರ್ತಕ್ಕಂಥದ್ದು. ಮತ್ತೆ ಅವ ಕವಿ ಅಲ್ಲ. ಮಡಿ ಬಿಟ್ಟು ಯಾರು ಮಾತಾಡ್ತಾರೆ ಅವ್ರು ಕವಿಗಳು. ಯಾಕೆ ನಾನು ಈ ಮಾತು ಹೇಳ್ತೇನೆ ಅಂದ್ರೆ ನಮ್ಗೆ ಯಾರು ಬೇಕಾಗಿಲ್ಲ. ಅಂದ್ರೆ ನಮ್ಗೆ ಯಾರು ನಾವು ಹತ್ರದವರಲ್ಲ. ನಮ್ಮನ್ನ ಕವಿಗಳಂದ್ರೆ ನಿಮ್ಗೆ ಯಾರು ಸೇರಲ್ಲ. ಫಸ್ಟ್ ಆಫ್ ಆಲ್ ಅವರು ನಿಷ್ಠುರವಾದಿಗಳು, ಬಾಯಿಗೆ ಬಂದಿದ್ದು ಹೇಳ್ತಾರೆ ಅಂತ. ಬಾಯಿಗೆ ಬಂದಿದ್ದು ನಾವ್ ಹೇಳೋದಿಲ್ಲ, ನಾವ್ ಹೇಳಿದ್ದೆಲ್ಲವೂ ಸತ್ಯವಾಗಿ ಇರ್ತಾರೆ. ಅಂದ್ರೆ ರವಿ ಕಾಣಂತನ ಕವಿ ಕಂಡಂತ ಸುಮ್ನೆ ಯಾರು ಹೇಳೋದಿಲ್ಲ. ಹಂಗಾಗಿನೇ ಪ್ರತಿಯೊಂದು ಹಂತದಲ್ಲಿ ಬೇರೆ ಬೇರೆ ಎಲ್ಲ ಬೇಕಿದ್ರೆ ನೋಡಿ ಎಲ್ಲಾ ಕವಿಗಳು.